ಮುಗ್ದಿದ್ಯಾ?
6 ದಿನ ಫರ್ಮೆಂಟೇಶನ್ ಆದಮೇಲೆ ಇದನ್ನು ಈಗ ಒಣಗ್ಲಿಕ್ಕೆ ಹಾಕಿದ್ದೇವೆ.
ಹ್ಮ್ ಹ್ಮ್ ಇದನ್ನ ಒಣಗಲಿಕ್ಕೆ ಹಾಕಿದ್ದೀರಾ
ಇನ್ನೂ 6 ದಿನ ಬಿಸಿಲಲ್ಲಿ ಒಣಗಬೇಕಿದು.
ಅಲ್ವಾ ಇದು?
ಇದು ಡ್ರೈ ಆಗಿರೋದು.
ಹಾಂ ಹಾಂ ಹಾಂ
ಇದನ್ನ ನಾವು ಹುರಿದ್ಬಿಟ್ಟು ಇದರ ಸಿಪ್ಪೆ ತೆಗಿತೇವೆ.
ಹಾಂ ಹಾಂ ಹಾಂ
ಸಿಪ್ಪೆ ತೆಗೆದಾಗ ಅದನ್ನ ಕೊಕ್ಕೋ ನಿಪ್ಸ್ ಅಂತ ಹೇಳ್ತಾರೆ.
ಡೈರೆಕ್ಟ್ ಈಗ ತಿನ್ಬೋದು ಅದನ್ನ.
ಮನೆಯಲ್ಲಿ ಮಾಡ್ಕೊಳ್ಳೋರು ಆ ಥರನೇ ತಗೊಳ್ಳೋರು ಇದ್ದಾರೆ.
ಹ್ಮ್ ಇಲ್ಲೆಲ್ಲ ನಿಮ್ಮ ಹತ್ರ ತಗೊಂಡು ಹೋಗ್ಬಿಟ್ಟು ಅವರೇ chocolate ಮಾಡ್ಕೊಂತಿದ್ದಾರೆ.
ರೋಸ್ಟೆಡ್ ಬೀನ್ಸ್ ಮಾಡ್ಕೊಳ್ತಾರೆ.
ಓಕೆ,
ಮತ್ತೆ ಅದು ಕಷ್ಟ ಅನ್ಸೋರಿಗೆ ನಾವು ಸಿಪ್ಪೆ ತೆಗೆದು ಈ ತರ ಕೊಕ್ಕೋ ನಿಪ್ಸ್ ಅಂತ ಕೊಡ್ತೇವೆ.
ಕೊಕೋ ನಿಪ್ಸ್ ಅಂತ ಬಿಡಿ ಸರ್, ಕೊಕೋ ನಿಪ್ಸ್ ಅಂತನಾ?
ಹೌದು ಹೌದು
ಹಾಂ ಹಾಂ ಹಾಂ.
ಹೌದು.
ನವೀನ್ ಕೃಷ್ಣ ಸರ್ ಇಂದ ಈಗ ಕೋಕೋದೇನು ಬೀಜ ಇದಾವಲ್ಲ ಸೀಡ್ಸು, ಅದನ್ನ ಫರ್ಮೆಂಟೇಶನ್ ಮಾಡೋದು ಹೆಂಗೆ ಅಂತ ಎಕ್ಸ್ಪ್ಲನೇಷನ್ ತಿಳ್ಕೊಳೋಣ ಬನ್ನಿ ಸರ್.
ಅದೇ ನಾವು ಕೊಯ್ದಿರೋ ಕೊಕ್ಕೋನ ಒಡೆದ್ಬಿಟ್ಟು ಈ ಥರ ಬೀಜ ಸಿಗುತ್ತೆ ನಿಮಗೆ.
ಹಾಂ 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 ಯಾಕೆ?
ಇದು ವೆಟ್ ಬೀನ್ಸ್ ಅಂತೇವೆ.
Okay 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 sir, ಎಷ್ಟು ದಿನದ್ದು ಇದು ಬೀಜ?
ಇದು ಜಸ್ಟ್ ನಿನ್ನೆ ಹಾಕಿರುವಂಥದ್ದು.
ನೆನ್ನೆ ಹಾಕಿರೋದು.
ಹೌದು ಹೌದು.
ಹಾಂ ಹಾಂ. ಇದು ಹೀಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತಾ ಸರ್ ಇದು?
ಈಗ ಅದೇ 48 ಅವರ್ಸ್ ನಿಮಗೆ ಇದರಲ್ಲಿ ಹಾಗೆ ಬಿಡಬೇಕು.
ಹಾಂ, ಓಕೆ,
ನೋಡಿ, ಈ ಥರ ತೂತಿರುವ ಮರದ ಬಾಕ್ಸ್ ಬೆಸ್ಟ್.
ಬೆಸ್ಟು.
ಅದರಲ್ಲಿ ನಿಮಗೆ ಈ ಥರ ಅದರ ರಸ ಏನಿದೆ ಅದು ಹರಿದು ಹೋಗುತ್ತೆ.
ಅಂದರೆ ಈಗ ಹೋಗಿದೆಯಲ್ಲ ಈ ಥರ ರಸ. ಹಾಂ ಹಾಂ, ಈ ಥರ ರಸ ಹೋಗುತ್ತೆ ಅರ್ದು.
ಹೌದು ಹೌದು ಹೌದು.
ಓಕೆ, ಇದೆಲ್ಲ ಹೋಗ್ಬೇಕು, ಡ್ರೈ ಆಗಬೇಕು ಸರ್.
ಹೌದು ಹೌದು.
ಓಕೆ,
ಅದೇ ನೀವು ಬಾಳೆ ಎಲೆ ಮುಚ್ಚಿದ್ರೆ ಒಳ್ಳೆಯದು.
ಹಾಂ ಹಾಂ, ಈ ಥರ ಮುಚ್ಚಬೇಕು. ಓಕೆ, ಏನಕ್ಕೆ ಬಾಳೆ ಎಲೆನೇ ಮುಚ್ಚಬೇಕು ಸರ್?
ಹೌದು ಹೌದು. ಅದರಲ್ಲಿರುವ ಕೆಲವು ಅಂಶ ನಿಮಗೆ ಫರ್ಮೆಂಟೇಷನ್ಗೆ ಹೆಲ್ಪ್ ಮಾಡುತ್ತೆ.
ಹೆಲ್ಪ್ ಮಾಡುತ್ತೆ. ಓಕೆ,
ಹೌದು. ಸೊ ಇದು ಹೀಟ್ ಉಳಿಸ್ಕೊಳ್ಳೋಕ್ಕೆ ಒಳ್ಳೆಯದು ಮರದ ಬಾಕ್ಸ್.
ಹೀಟ್ ಉಳಿಸ್ಕೊಳೋದು. ಹಾಂ, ಓಕೆ,
ಸೊ 48 ಗಂಟೆ ನಾವು ಅದನ್ನು ಹಾಗೆ ಬಿಡ್ತೇವೆ.
48 ಗಂಟೆ ಬಿಡಬೇಕು ಇದನ್ನು.
ಹಾಂ ಹೌದು, 2 ದಿನ ಬಿಡಬೇಕು.
ಓಕೆ, 2 ದಿನ. ಹಾಂ ಹಾಂ,
ನಂತರ ನೆಕ್ಸ್ಟ್ ಆಚೆ ಬಾಕ್ಸಿಗೆ ಶಿಫ್ಟ್ ಮಾಡ್ತೇವೆ.
ಇನ್ನೊಂದು ಬಾಕ್ಸಿಗೆ. ಓಕೆ, ಹಾಂ, ಮತ್ತೆ ಒಂದು ಸತಿ.
ಅಷ್ಟಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಒಮ್ಮೆ. ಹೌದು.
ಹಾಂ ಹಾಂ,
ಮತ್ತೆ ಪುನಃ ಮುಚ್ಚಿಡಬೇಕು. ಒಂದಿನ ಕಳೆದು ಪುನಃ ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಬೇಕು.
ಸೊ ಹಾಗೆ 6 ದಿನ ಮಾಡಬೇಕು.
6 ದಿನ ಅದೇ ಥರ ಎಲ್ಲ ಬಾಕ್ಸ್ಗಳನ್ನ ಚೇಂಜ್ ಮಾಡ್ಕೊತ ಹೋಗೋದು.
ಚೇಂಜ್ ಮಾಡ್ತಾ 6ನೇ ದಿನ ನಿಮಗೆ ಅದನ್ನು ಸೀಳಿ ನೋಡಬೇಕು, ಕಟ್ ಮಾಡಿ ನೋಡಬೇಕು.
ಹಾಂ ಹಾಂ ಹಾಂ, ಸೀಳಿ. ಓಕೆ,
ಸ್ಟಾರ್ಟಿಂಗಲ್ಲಿ ಅದು ನೇರಳೆ ಬಣ್ಣ ಇರುತ್ತೆ ಒಳಗೆ.
ನೇರಳೆ. ಹಾಂ ಹಾಂ,
ಅದು ಫರ್ಮೆಂಟೇಷನ್ ಸರಿ ಆಯಿತು ಅಂತಾದರೆ chocolate ಕಲರಿಗೆ ಬರುತ್ತೆ.
chocolate ಕಲರಿಗೆ ಬರುತ್ತೆ. ಓಕೆ ಓಕೆ, ಅದ್ರೊಳಗೆ ಏನಾದ್ರು ಲಿಕ್ವಿಡಿಟಿ ಫಾರ್ಮೇಟ್ ಆಗಿರುತ್ತಾ, ಡ್ರೈ ಆಗಿರುತ್ತಾ?
ಒಂದು ಸ್ವಲ್ಪ ಸ್ವಲ್ಪ ಒಳಗೆ ನಿಮಗೆ ಲಿಕ್ವಿಡ್ ಥರ ಇರುತ್ತೆ, chocolate ಸಿರಪ್ ಥರ ಇರುತ್ತೆ ಒಳಗೆ.
ಹಾಂ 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 ಹಾಂ, ಓಕೆ ಓಕೆ.
ಕಟ್ ಮಾಡಿ ನೋಡಬೇಕು.
ಹಾಂ ಹಾಂ, ನಾನು ಜಸ್ಟ್ ಅಲ್ಲೊಂದ್ಸತಿ ಚೆಕ್ ಮಾಡಿದೆ, ಲಿಕ್ವಿಡ್ ಬಂತು, ಅದಕ್ಕೋಸ್ಕರ
ಹೌದು ಹೌದು ಹೌದು. ಇದು 6 ದಿನ ಕಳೆದ ಮೇಲೆ ನಿಮಗೆ ಅದು ಕಲರ್ ಚೇಂಜ್ ಆಗಿಲ್ಲ ಅಂದರೆ ಮತ್ತೆ ಒಂದು ದಿನ ಮತ್ತೆ ಹಾಕಬೇಕು, ಇಲ್ಲ ಮೇಂಟೈನ್ ಮಾಡಬೇಕು.
ಮತ್ತೆ ಇಡಲೇಬೇಕು. ಆ ಕಲರ್ ಚೇಂಜ್ ಆಗೋ ತನಕ ನಾವು ಅದನ್ನು ಮೇಂಟೈನ್ ಮಾಡಲೇಬೇಕು. ಓಕೆ ಓಕೆ.
ಅದಾದ ನಂತರ ಬಿಸಿಲಿಗೆ ಹಾಕಬೇಕು.
ಹಾಂ ಹಾಂ ಹಾಂ,
6 ದಿನ ಬಿಸಿಲಲ್ಲಿ ಒಣಗಿಸ್ಬೇಕು.
6 ದಿನ ಬಿಸಿಲಲ್ಲಿ ಒಣಗಿಸ್ಬೇಕು.
ಬಿಸಿಲಲ್ಲಿ ಒಣಗಿಸ್ಬೇಕು.
ಓಕೆ,
ಮತ್ತೆ ನಮಗೆ ಅದರದ್ದು ತೂಕ ಅಂದಾಜು ಆಗ್ತದೆ, ಡ್ರೈ ಆಗಿದೆ ಇಲ್ವಾ ಅಂತ ಬೈ ಪ್ರಾಕ್ಟೀಸ್.
ಹಾಂ, ತೂಕ ಅಂದಾಜು ಒಂದು ಒಂದು ಸಿಗುತ್ತೆ ಅದು ನಮಗೆ.
ಹೌದು ಹೌದು ಹೌದು.
ಓಕೆ,
ಅಷ್ಟು ಒಣಗಿದೆ ಅಂತ ಆದರೆ ಅದನ್ನು ಮತ್ತೆ ನಾವು ಪ್ಯಾಕ್ ಮಾಡಿ ಎಷ್ಟು ಒಂದು 6 ತಿಂಗಳು ಅಥವಾ ಒಂದು ವರ್ಷನೂ ಸ್ಟಾಕ್ ಮಾಡಿ ಇಟ್ಕೊಳ್ಬೋದು.
ಹಾಂ ಹಾಂ, ಅಷ್ಟು ಇಡ್ಬೋದು.
ರೇಟ್ ಬಂದಾಗ ಕೊಡ್ಬೋದು.
ಇವತ್ತಿನ ರೇಟ್ ಎಷ್ಟಿದೆ ಸರ್ ಇವತ್ತಿನ ಮಾರ್ಕೆಟು ಏನೋ ನಿಮ್ಮ ಏರಿಯಾದ ಪ್ರಕಾರ?
ಅದೇ 400ರಿಂದ 900 ತನಕನೂ ಇದೆ.
ಹಾಂ, ಹಾಂ ಹಾಂ ಡಿಪೆಂಡ್ ಕ್ವಾಲಿಟೀಸ್.
ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಹೌದು ಹೌದು.
ಓಕೆ ಓಕೆ. ನೀವೇ ಡಿವೈಡ್ ಮಾಡ್ತೀರಾ ಅಥವಾ ಅವ್ರು ಮಾಡ್ಕೊಂತಾರೆ ಕ್ವಾಲಿಟಿನ?
ನಾವೇ ಮಾಡ್ತೇವೆ, ನಾವು ಮಾಡಿ ಇದು ಮಾಡ್ತೇವೆ.
ನೀವೇ ಮಾಡ್ತೀರಾ? ಓಕೆ. ನೀವು ಏನೋ chocolate ಗೆ ಏನೋ ಕೆಲವೊಂದು ಪ್ರಾಡಕ್ಟ್ ನೀವೇ ಮಾಡ್ತಿದ್ದೀರಲ್ವಾ?
ಹೌದು.
ಸೊ ನೀವು ಒಂದಿಷ್ಟು ತೆಗೆದಿಟ್ಕೊಂಡು ಕೊಡ್ತೀರಾ ಅಥವಾ ಎಲ್ಲ ನೀವೇ ಯೂಸ್ ಮಾಡ್ಕೊಂತಿದ್ದೀರಾ?
ಹಾಂ, ಹೌದು ಹೌದು. ಇಲ್ಲ, ನಮ್ಮದು ಬೇಕಾದಷ್ಟು ನಾವು ತೆಗೆದಿಟ್ಕೊಂಡು ಈಗ ಬೇರೆ ಬೇರೆ chocolate ಕಂಪನಿಗಳಿಗೆ ಡ್ರೈ ಬೀನ್ಸ್ ಕೊಡ್ತಾ ಇದ್ದೇವೆ ನಾವು.
ಹಾಂ, ತೆಗೆದಿಟ್ಕೊಂಡ್ಬಿಟ್ಟು ನೀವೇ ಕೊಡ್ತಿದ್ದೀರಾ?
ಹಾಂ, ನಾವು ಕೊಡ್ತಾ ಇದ್ದೇವೆ.
ಹಾಂ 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 ಹಾಂ
ಸೊ ಅವ್ರದ್ದು ಡಿಮಾಂಡ್ ಈಗ ಜಾಸ್ತಿ ಇದೆ.
ಹಾಂ ಹಾಂ
ಸೊ ನಮ್ಮದು ಸಾಕಾಗೋದಿಲ್ಲ. ನಮ್ಮ ಫ್ರೆಂಡ್ಸ್ ಅಥವಾ ಯಾರೋ ಪರಿಚಯದವರು ಇದ್ದಾರೆ, ಅವರ ಕೈಯಿಂದ ಒಂದು 20 ಜನ ಫಾರ್ಮರ್ಸ್ ಕೈಯಿಂದ ತಗೊಂಡು ನಾನು ಅದನ್ನು ಒಣಗಿಸಿ ಕೊಡ್ತಾ ಇದ್ದೇನೆ, ಫರ್ಮೆಂಟ್ ಮಾಡಿ ಒಣಗಿಸಿ ಕೊಡ್ತೇನೆ.
ಹ್ಞೂ ಹ್ಞೂ ಅದೇ ಅದೇ. ಹಾಂ ಹಾಂ ಹ್ಞೂ ಹ್ಞೂ ಈಗ ಏನಾದ್ರು ನಿಮ್ಮ ಹತ್ರ ಇದೆಯಾ? ಈಗ ಏನಾದ್ರು ಆ ಸೀಡ್ ಸಣ್ಣದೊಂದು ಏನೋ ಮಾಡಿದ್ದೀರಲ್ವಾ, ಇದೆ ನಿಮ್ಮ ಹತ್ರ ಇದೆ ಇವಾಗ ಈಗಿದೆ?
ಹಾಂ, ಇದೆ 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 ಇದೆ.
ಅಂದ್ರೆ ನೀವು ಕೆಲವೊಂದು ಬೈ ಪ್ರಾಡಕ್ಟ್ಗಳು ಖಾಲಿ ಆಗಿದೆ ಅಂತ ಹೇಳ್ತಿದ್ದೀರಾ.
ಹಾಂ, ಹೌದು ಹೌದು.
ಓಕೆ ಓಕೆ ಸರ್, ಇದೇನೋ ಹೇಳಿಲ್ಲ ನೀವು, ಇದ್ರೊಳಗೆ ಏನಿದೆ?
ಅದು ಸೇಮ್ ಅದನ್ನೇ ಇದೆ.
ಅದು ಸೇಮೇನಾ?
ಹಾಂ, ಸೇಮ್ ಇದೆ.
ಸೇಮೇನಾ?
ಇದು ಮತ್ತೊಂದು ಲಾಟ್ ಅಷ್ಟೆ.
ಹಾಂ ಹಾಂ ಹಾಂ
ಇದು ಒಂದು ದಿನ ಮೊದಲು ಹಾಕಿರೋದು. ಇದು ನೋಡಿ ನೀವು, ಹೀಟ್ ಸ್ಟಾರ್ಟ್ ಆಗಿದೆ, ಬಿಸಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ ಅದು.
ಒಂದು ನಿಮಿಷ. ಹಾಂ, ಇಲ್ಲ ಸ್ವಲ್ಪ ಹೀಟ್ ಆಗಿದೆ, ಹೀಟ್ ಆಗಿದೆ.
ಹಾಂ, ಹೌದು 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 ಹೌದು
ಸೊ ಇಷ್ಟು ಬಾಕ್ಸ್ಗಳನ್ನೆಲ್ಲ ನೀವು ಯೂಸ್ ಮಾಡ್ಕೊಂಡು ಈ ಥರ.
ಹೌದು. ಈಗ ಆಫ್ ಸೀಸನ್.
ಸರ್, ಎಷ್ಟು ಜನ ಲೇಬರ್ಸ್ ಯೂಸ್ ಮಾಡ್ಕೊಂತಿದ್ದೀರಾ ನೀವು ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ?
ಏನು ಹೇಳಿ?
ಇಷ್ಟು ಜನಗಳು ಎಷ್ಟು ಲೇಬರ್ಸ್?
ಹಾಂ, ಒಂದು 6 ಜನ ಇದ್ದಾರೆ.
6 ಜನ.
ಹಾಂ, ಊರಿನವರು ಒಂದು 4 ಜನ ಇದ್ದಾರೆ, ಮತ್ತು ಜಾರ್ಖಂಡ್ನವರು ಇದ್ದಾರೆ ಒಂದು 2 ಜನ ಇದ್ದಾರೆ.
ಸೊ ಅಷ್ಟು. ಹಾಂ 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 ಎಲ್ಲ ಈ ಎಲ್ಲ ಕೆಲಸಕ್ಕೂ ನೀವು ಮಾಡ್ತಿದ್ದೀರಾ.
ಹಾಂ, ಹೌದು.
ಯಾವ್ಯಾವ ಗಿಡಗಳಿದಾವೆ ಸರ್ ನಿಮ್ಮ ಹತ್ರ? ನೀವು ಒಂದು farming ಮಾಡಿದ್ರಲ್ಲ, ಯಾವ್ಯಾವ ಗಿಡ ಇಟ್ಕೊಂಡಿದ್ದೀರಾ?
ಅದೇ ಮೇಯ್ನ್ ಅಡಿಕೆ, ತೆಂಗು, ಕೊಕ್ಕೋ, ಕಾಳುಮೆಣಸು, ಮತ್ತು ಗೇರು ಬೀಜ.
ಹ್ಞೂ ಹ್ಞೂ ತೆಂಗು, ಕೋಕೋ, ಕಾಳುಮೆಣಸು,
ಗೇರು ಬೀಜ ಅಂದರೆ ಗೋಡಂಬಿ.
ಗೋಡಂಬಿ.
ಗೋಡಂಬಿ ಇದೆ.
ಅದೆಷ್ಟಿದೆ ಸರ್?
ಗೋಡಂಬಿ ಒಂದು 200 ಗಿಡ ಇದೆ ಅಷ್ಟೇ.
200 ಗಿಡ.
ಹಾಂ, ಹೌದು ಹೌದು.
ಎಷ್ಟು ಕೆಜಿ ಒಂದು ವಾರ್ಷಿಕವಾಗಿ ಸಿಗ್ಬೋದು ಅಂದ್ರೆ ಕ್ವಿಂಟಲ್ ಗಟ್ಟಲೆ ಅನ್ನೋದಾದ್ರೆ?
ಅಂದರೆ ಗೇರು ಬೀಜದ ಮೇಲೆ ನಾವು ಅಷ್ಟು ಕಾನ್ಸಂಟ್ರೇಷನ್ ಮಾಡಲಿಲ್ಲ.
ಹ್ಞೂ ಹಾಂ ಹಾಂ
ಒಂದು 5 ಕ್ವಿಂಟಲ್ ಸಿಗತ್ತೆ ನಮಗೆ ಅಷ್ಟೇ ಅಷ್ಟೇ ಅಷ್ಟೇ.
5 ಕ್ವಿಂಟಲ್ ಸಿಗುತ್ತೆ. ಎಷ್ಟಿದೆ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಸರ್?
100 ಸಮಥಿಂಗ್ ಇದೆ.
100 ಸಮ್.
ಈಗ ಸೀಸನ್ ಅಲ್ಲ ಅದು, ಬೇಸಿಗೆಯಲ್ಲಿ ನಿಮಗೆ ಸೀಸನ್.
ಹಾಂ ಹಾಂ ಬೇಸಿಗೆಯಲ್ಲಿ ಇದೆ ಅದು. ಓಕೆ ಸರ್, ಅದೊಂದು ಏನೋ ನೀವು ಶೆಡ್ ಮಾಡಿದ್ದೀರಾ, ನಾನು ನೋಡಿದೆ, ಅದ್ರೊಳಗೆ ಏನೋ ಇದೆ, ಒಂದು ಸ್ವಲ್ಪ ತೋರಿಸ್ತೀರಾ?
ಹೌದು ಹೌದು. ಹಾಂ, ಹೌದು ಹೌದು.
ಡ್ರೈ ಆಗಿರೋದಾ ಫೈನಲ್ ಆಗಿ? ಫರ್ಮೆಂಟೇಷನ್ ಎಲ್ಲ ಮುಗ್ದಿದೆಯಾ?
ಇಲ್ಲ, ಅದೇ 6 ದಿನ ಫರ್ಮೆಂಟೇಷನ್ ಆದಮೇಲೆ ಇದನ್ನು ಈಗ ಒಣಗ್ಲಿಕ್ಕೆ ಹಾಕಿದ್ದೇವೆ.
ಹ್ಞೂ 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 ಇದನ್ನ ಒಣಗಲಿಕ್ಕೆ ಹಾಕಿದ್ದೀರಾ?
ಹಾಂ, ಇನ್ನೂ 6 ದಿನ ಬಿಸಿಲಲ್ಲಿ ಒಣಗಬೇಕಿದು.
ಹಾಂ ಹಾಂ ಹಾಂ
ನಮಗೆ ಈಗ ಮಳೆ ಇರುವ ಕಾರಣ ನಾವು ಈ ಥರ ಪಾಲಿ ಹೌಸ್ ಮಾಡ್ಕೊಂಡಿದ್ದೇವೆ.
ಅಂದರೆ ಈ ಪಾಲಿ ಹೌಸ್ ಮಾಡಿದ್ದೀರಾ, ಸೊ ಅದ್ರೊಳಗೆ ಡ್ರೈ ಮಾಡ್ತಿದ್ದೀರಾ.
ಹಾಂ, ಅದರೊಳಗೆ ಡ್ರೈ ಮಾಡ್ತೇವೆ.
ತೋರಿಸ್ತೀರಾ ಸರ್ ಒಂದ್ಸತಿ?
ಬನ್ನಿ.
ಎಷ್ಟಿದೆ ಒಳಗಡೆ? ತುಂಬಾ ಒಂದು ಕಾವು ಜಾಸ್ತಿ ಇದೆ ಅನ್ಸುತ್ತೆ ನಮಗೆ, ಬೆವರು ಫುಲ್ ಕಿತ್ಕೊಂಡ್ ಬರ್ತಿದೆ, ಆ ರೇಂಜಿಗೆ ಹೀಟಿದೆ ಇಲ್ಲಿ ಒಳಗಡೆ.
ಹೌದು ಹೌದು ಹೌದು.
ಸರ್, ಇದು ಫುಲ್ ಡ್ರೈ ಆಗಿದೆಯಾ ಅಥವಾ ಹೆಂಗೆ ಇದು?
ಹಾಂ, ಇಲ್ಲ, ಇದು ನಿನ್ನೆ ಹಾಕಿರೋದು, ಇನ್ನು ಒಂದು 4-5 ದಿನ ಬೇಕು.
ಹಾಂ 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 ನೋಡಿ ಸ್ನೇಹಿತರೆ, ಇದು ಎಲ್ಲ ಆಲ್ರೆಡಿ ಒಂದು ಲೆಕ್ಕಕ್ಕೆ ಬಂದಿದೆ. ಇನ್ನೊಂದು ಸ್ವಲ್ಪ ಅದರಲ್ಲಿ ಇದು ಏನು ನಾವು ಇದನ್ನ ಮಾರೋದಕ್ಕೆ.
ನೋಡಿ, ಇದು chocolate ಕಲರ್ಗೆ ಚೇಂಜ್ ಆಗಿದೆ ನೋಡಿ ಕಲರ್.
ಓಕೆ ಓಕೆ, ನೋಡಿ ನೋಡಿ ಈ ಥರ ಇದು ಸ್ವಲ್ಪ ಸ್ವಲ್ಪ ಉಳಿದಿದೆ ಅಷ್ಟೇ.
ಹೌದು, ಈ ಥರ. ಹಾಂ, ಹೌದು ಹೌದು.
ಇದೆಲ್ಲ ತಿನ್ನೋದಕ್ಕೆ ಬರಲ್ಲ ಅಲ್ವಾ ಸರ್ ಡೈರೆಕ್ಟಾಗಿ?
ಈಗ ಆಗೋದಿಲ್ಲ ನಿಮಗೆ, 6 ದಿನ ಒಣಗಿದ ಮೇಲೆ ತಿನ್ಬೋದು ಅದು.
ಹಾಂ, ಅಂದರೆ ತಿನ್ಬೋದಾ ಇದನ್ನು?
ಹಾಂ, ತಿನ್ಬೋದು ತಿನ್ಬೋದು.
ಸ್ವೀಟ್ ಇರುತ್ತಾ?
ಸ್ವೀಟ್ ಇಲ್ಲ, chocolate, ಕಹಿ chocolate, ಡಾರ್ಕ್ chocolate ಏನು ತಿಂತೀರಲ್ಲ,
ಹಾಂ, ಇದನ್ನು ನೀವು ಬೆಲ್ಲ ಮತ್ತು ಕೆಲವೊಂದು ಮಿಶ್ರಣಗಳು ಹಾಕ್ಬಿಟ್ಟು ತಿನ್ಬೋದು ಅಲ್ಲ?
ಹಾಂ, ಆ ಥರ ಮಾಡ್ಕೊಂಡು ತಿನ್ಬೋದು.
ನೀವು ಆ ಮೆಟೀರಿಯಲ್ ಕೊಡ್ತಿದ್ದೀರಾ ಅಂತ
ಅಥವಾ ಅದೇ ಖರ್ಜೂರದ ಒಳಗೆ ಹಾಕ್ಕೊಂಡು ತಿನ್ಬೋದು, ಅದು ತುಂಬ ಹೆಲ್ದಿಯಾಗಿರುತ್ತೆ.
ತಿನ್ಬೋದು. ನಮಗೆ ಒಂದು ಖರ್ಜೂರ ಒಂದೊಂದು ಕೊಟ್ಟರು ತುಂಬ ಟೇಸ್ಟ್ ಇತ್ತದು ಬಿಡಿ ಅದನ್ನ ಬಾಯಲ್ಲಿ. ಸರ್, ಈಗ ಅಡಿಕೆನೂ ಕೂಡ ಈ ಥರ ಒಣಗಿಸ್ಬಿಟ್ಟು ನೀವು ಡ್ರೈ ಅಡಿಕೆ ಕೊಡ್ತೀರಾ?
ಹಾಂ, ಹೌದು ಹೌದು, ನಮ್ಮ ಕಡೆ ಎಲ್ಲ.
ಹಾಂ ಹಾಂ, ಇದು ಗೋಟ್ ಅಂತಾರೆ ನಮ್ಮ ಕಡೆ, ಗೋಟು.
ಹಾಂ, ಹೌದು ಹೌದು, ಇಲ್ಲಿ ಎಲ್ಲರೂ ಗೋಟೆ ಮಾಡೋದು.
ಹಾಂ, ಇದೆಲ್ಲ ಗೋಟು ಈ ಥರ ತಗೊಂಡು ಇದೇ ಥರ ಕೊಟ್ಬಿಡ್ತೀರಿ ನೀವು. ಇದನ್ನೆಲ್ಲ ಬೇಯಿಸೋದು ಮತ್ತೆ ಯಾವ ಥರ ಅಂದರೆ ಈ ಕಡೆ?
ಇಲ್ಲ, ಬೇಯಿಸೋದೆಲ್ಲ ಏನಿಲ್ಲ, ಒಂದು 50 ದಿನ ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿದ ಮೇಲೆ ರೇಟ್ ಬಂದಾಗ ಕೊಡ್ತೇವೆ.
ಹಾಂ, ಆ ಥರ ಹಂಗೆ ಡೈರೆಕ್ಟು. ಹಾಂ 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 ಹಾಂ,
1 ವರ್ಷ ಇಡ್ತೇವೆ ಅಥವಾ 2 ವರ್ಷನೂ ಇಡ್ತೇವೆ, ಹಳತು ಮಾಡಿ ಕೊಡ್ತೇವೆ.
ಇಡ್ತೀರಾ ಸರ್? ಈಗ ಏನು ಹೇಳಿದ್ರಲ್ಲ ನೀವೇನೋ ಒಂದು chocolate ಗೆ ಏನೋ ಒಂದು ರಾ ಮೆಟೀರಿಯಲ್ ಮಾಡಿದಿರಲ್ವ ನೀವು ನಿಮ್ಮ ಕಡೆಯಿಂದವ, ಅಂದರೆ ಅದೇನೋ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಅದನ್ನೊಂದು ತೋರಿಸ್ತೀರಾ ಕೊನೆಯದಾಗಿ?
ಹೌದು ಹೌದು ಹೌದು. ಹಾಂ, ಸರಿ ಸರಿ, ಹೌದು.
ಅದೊಂದು ತೋರಿಸ್ಕೊಟ್ರೆ ಓಕೆ. ಬನ್ನಿ. ನಮ್ಮ ನವೀನ್ ಕೃಷ್ಣ ಸರ್ ಇವಾಗ ಏನು ಕೋಕೋ ಬೀಜದಿಂದ ನೆಕ್ಸ್ಟ್ ಎಲ್ಲ ಫರ್ಮೆಂಟೇಷನ್ ಆಗ್ಬಿಟ್ಟು ಕೆಲವೊಂದು ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಸರ್. ದಯವಿಟ್ಟು ಒಂಚೂರು ಎಕ್ಸ್ಪ್ಲೇನ್ ಮಾಡಿ ಸರ್, ಏನು ಎಂತ ಅಂತ.
ಅದೇ ನಾವೀಗ ರೈತರು ಬೆಳೆಯೋದು ಮುಖ್ಯ ಅಲ್ಲ, ಅದನ್ನು ನಾವು ಮಾರ್ಕೆಟ್ ಕೊಂಡ್ಕೊಳ್ಳೋದು ಮುಖ್ಯ.
ಹೌದು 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 ಹೌದು.
ಸೊ ನಾವು ಅದನ್ನು ಚೆನ್ನಾಗಿ ಫರ್ಮೆಂಟೇಷನ್ ಮಾಡಿ ಡ್ರೈಯಿಂಗ್ ಮಾಡಿ, ಈಗ ನಾವು ವ್ಯಾಲ್ಯೂ ಎಡಿಷನ್ ಏನು ಮಾಡ್ತಾ ಇದ್ದೇವೆ ಅಂತಂದರೆ, ಇದನ್ನು ಹುರಿದು ಬಿಟ್ಟು
ಹ್ಞೂ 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 ಹ್ಞೂ
ಆ ಥರನೇ ತಗೊಳ್ಳೋರು ಇದ್ದಾರೆ. ಈಗ ಡಾರ್ಕ್ chocolate ಮನೆಯಲ್ಲಿ ಮಾಡ್ಕೊಳ್ಳೋರು ಆ ಥರನೇ ತಗೊಳ್ಳೋರು ಇದ್ದಾರೆ, ರೋಸ್ಟೆಡ್ ಬೀನ್ಸ್
ಹ್ಞೂ ಇಲ್ಲೆಲ್ಲ ನಿಮ್ಮ ಹತ್ರ ತಗೊಂಡು ಹೋಗ್ಬಿಟ್ಟು ಅವರೇ chocolate ಮಾಡ್ಕೊಂತಿದ್ದಾರೆ.
ಮಾಡ್ಕೊಳ್ತಾರೆ.
ಓಕೆ,
ಮತ್ತು ಅದು ಕಷ್ಟ ಅನ್ಸೋರಿಗೆ ನಾವು ಸಿಪ್ಪೆ ತೆಗೆದು ಈ ಥರ ಕೊಕ್ಕೋ ನಿಪ್ಸ್ ಅಂತ ಕೊಡ್ತೇವೆ.
ಕೊಕೋ ನಿಪ್ಸ್ ಅಂತ ಕೊಡಿ ಸರ್.
ಹೌದು ಹೌದು
ಕೊಕೋ ನಿಪ್ಸ್ ಅಂತನಾ? ಹ್ಞೂ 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 ಸೇಮ್ ಒಳ್ಳೆ ಅಡಿಕೆನ ಚೂರು ಮಾಡಿದ ಥರ ಇದೆ.
ಹೌದು, ಚೂರು ಥರ ಇದೆ.
ನಮ್ಮ ಕಡೆ ಇವು ಬೇಯಿಸಿರ್ತಾರಲ್ಲ ಅಡಿಕೆ ಚೂರು, ಆ ಥರನೇ ಇದೆ.
ಹೌದು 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 ಹೌದು. ಅಂದರೆ ಅದು ಏನಿಲ್ಲ ನೋಡಿ, ಇದು ಅದರ ಸಿಪ್ಪೆ ತೆಗೆದ ಕೂಡಲೇ
ಹಾಂ ಹಾಂ ಹಾಂ, ಸೇಮ್ ಅದೇ ಥರನೇ ಆಗುತ್ತೆ.
ಹಾಂ ಹಾಂ ಇದೇ ಥರ ನೀವು ಪ್ರೆಸ್ ಮಾಡಿಬಿಟ್ರೆ ಅದು ತುಂಡಾಗಿ ಬಿಡುತ್ತೆ.
ಓಕೆ, ಹಾಂ, ಓಕೆ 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 ಓಕೆ, ಈ ಥರನೇ ಆಗಿದೆ ಇದು.
ಹಾಂ, ಪ್ರೆಸ್ ಮಾಡಿಬಿಟ್ರೆ ಈ ಥರ ಹುಡಿ ಆಗುತ್ತೆ ಅದು.
ಅದೇ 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 ಈ ಥರನೇ ಆಗುತ್ತೆ.
ಹೌದು.
ಸೊ ನೆಕ್ಸ್ಟ್ ಸರ್, ನೆಕ್ಸ್ಟ್.
ನಿಮಗೆ ಇದರಲ್ಲಿ ಈಗ ಕೊಬ್ಬರಿಯಲ್ಲಿ ಯಾವ ಥರ 62% ಎಣ್ಣೆ ಅಂಶ ಇದೆ, ಇದರಲ್ಲಿ 55% ತನಕ ಎಣ್ಣೆ ಅಂಶ, ಆಯಿಲ್ ಕಂಟೆಂಟ್ ಇದೆ.
ಹಾಂ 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 ಹಾಂ, ಆಯಿಲ್ ಕಂಟೆಂಟ್ ಇದೆ. ಓಕೆ,
ಇದು ಅದನ್ನು ಕಡಿದು ಪ್ರೆಸ್ ಮಾಡಿಬಿಟ್ಟು ಈ ಥರ ಆಯಿಲ್ ಬರುತ್ತೆ.
ಹಾಂ, ಈ ಥರ ಆಯಿಲ್
ಇದಕ್ಕೆ ಕೊಕ್ಕೋ ಬಟರ್ ಅಂತೀವಿ, Cocoa butter.
ಕೊಕ್ಕೋ ಬಟರ್ ಅಂತನಾ?
ಏನಕ್ಕೆ ಯೂಸ್ ಮಾಡ್ತಾರೆ ಸರ್ ಇದನ್ನು?
ಇದು ಮೇನ್ಲಿ ಕಾಸ್ಮೆಟಿಕ್ಸಿಗೆ ಹೋಗುತ್ತೆ, ಮಾಯಿಶ್ಚರೈಸರ್ ಕಾಸ್ಮೆಟಿಕ್ಸಿಗೆ ಹೋಗುತ್ತೆ, ಮತ್ತೆ ಪ್ರೀಮಿಯಂ ಚಾಕ್ಲೇಟ್ಗಳಿಗೆ ಹೋಗುತ್ತೆ.
ಕಾಸ್ಮೆಟಿಕ್ಸಿಗೆ ಹೋಗುತ್ತೆ. ಹಾಂ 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 ಓಕೆ ಓಕೆ ಯಾವ ಥರ?
ಅಂದರೆ ಪ್ರೀಮಿಯಂ ಚಾಕ್ಲೇಟ್ಗಳಲ್ಲಿ ಎಕ್ಸ್ಟ್ರಾ ಬಟರ್ ಹಾಕಬೇಕಾಗ್ತದೆ ಸ್ಮೂತ್ನೆಸ್ಸಿಗೆ, ಸೊ ಇದನ್ನು ಯೂಸ್ ಮಾಡ್ತಾರೆ.
ಹಾಂ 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 ಪ್ರೀಮಿಯಂ chocolate ಅಂದ್ರೆ ಈಗ ಒಂದು ಕಾಸ್ಟ್ಲಿ chocolate ಬರ್ತಾವಲ್ಲ, 300 400 ರುಪೀಸ್ ಕೊಟ್ಟು ಈ ಬರ್ತ್ಡೇಗೆಲ್ಲ ಕೊಡ್ತಾರಲ್ವಾ ಸಿಲ್ಕ್ chocolate, ಆ ಥರದಕ್ಕ ಯಾವ ಥರ?
ಹೌದು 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 ಹೌದು. ಹಾಂ ಹೌದು. ಈ ಸಿಲ್ಕ್ chocolate ಇಲ್ಲ, ಡಾರ್ಕ್ ಚಾಕ್ಲೇಟ್ಸಲ್ಲಿ ನಿಮಗೆ 30, 70, 99% dark chocolates ಬರುತ್ತೆ.
ಹಾಂ okay. ಮತ್ತೆ ಯಾವುದ್ರಲ್ಲಿ ಸರ್ ಅದು ಪ್ರೀಮಿಯಂ ಅಂದ್ರೆ ಸ್ವಲ್ಪ ಕ್ವಾಲಿಟಿ ಜಾಸ್ತಿ ಇರುತ್ತೆ ಅಂತನಾ?
ಅದೇ. ಹಾಂ ಹಾಂ, ಕ್ವಾಲಿಟಿ ಜಾಸ್ತಿ ಇರುತ್ತೆ.
ಓಕೆ ಓಕೆ
ಪ್ಯೂರ್ ಕೊಕ್ಕೋದಿಂದನೇ ಮಾಡಿರ್ತಾರೆ.
ಹಾಂ ಹಾಂ ಹಾಂ
ನಿಮಗೆ ಬೇರೆ ಕಡೆ ಎಲ್ಲ ಚಾಕ್ಲೇಟ್ಸ್ ಕೊಕ್ಕೋ ಪೌಡರಿಂದ ಮಾಡಿರ್ತಾರೆ.
ಹ್ಞೂ ಹ್ಞೂ ಹಾಂ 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 ಓಕೆ. ಕೆಲವೊಂದು ಈ ಬ್ರ್ಯಾಂಡೆಡ್ ಬೇಕ್ರೀಸ್ ಎಲ್ಲ ಇದಾವಲ್ಲ, ಅಲ್ಲೆಲ್ಲ ಕೆಲವೊಂದು chocolate ಸಿಗ್ತವೆ ಅಂತ ಕೇಳ್ಪಟ್ಟಿದೀವಿ, ನೋಡಿದೀನಿ ಕೂಡ.
ಹಾಂ ಹಾಂ ಹಾಂ
ಅದರಲ್ಲಿ ಈ ತರ ಎಲ್ಲ ಯೂಸ್ ಮಾಡ್ತಾರೆ ಅಂತ ಅನ್ಸುತ್ತೆ.
ಹೌದು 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 ಹೌದು.
ಓಕೆ ಓಕೆ ಹಾಂ ಹಾಂ ಹಾಂ
ಈಗ ಬೇರೆ ಎಲ್ಲ ಚೀಪರ್ ಚಾಕ್ಲೇಟ್ಸಲ್ಲಿ ಕೊಕ್ಕೋ ಪೌಡರಿಂದ ಮಾಡೋದು.
ಹ್ಞೂ ಪೌಡ್ರಲ್ಲಿ ಮಾಡೋದು.
ಹಾಂ, chocolate ಮಾಡಬೇಕಾದ್ರೆ ಎಣ್ಣೆ ಅಂಶ ಬೇಕು.
ಹಾಂ, ಈಗ ಸಣ್ಣ ಮಕ್ಕಳು 1 ರೂಪಾಯಿ 2 ರೂಪಾಯಿ chocolate ತಿಂತಾರಲ್ಲ, ಅದೆಲ್ಲ ಈ ಪುಡಿಯಿಂದನೇ ಮಾಡ್ತಾರೆ.
ಹಾಂ ಹಾಂ, ಈ ಪುಡಿಯಿಂದ ಮಾಡ್ತಾರೆ.
ಹಾಂ ಹಾಂ
chocolate ಮಾಡ್ಬೇಕಾದ್ರೆ ಎಣ್ಣೆ ಅಂಶ ಬೇಕು, ಅದಕ್ಕೆ ಬೇಕಾಗಿ ಇದರಲ್ಲಿ ಎಣ್ಣೆ ಅಂಶ ಇರೋದಿಲ್ಲ ಪೌಡ್ರಲ್ಲಿ.
ಬೇಕು. ಓಕೆ. ಹಾಂ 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 ಇದ್ರಲ್ಲಿ ಇರಲ್ಲ,
ಸೊ ಪಾಮ್ ಆಯಿಲ್ ಅಥವಾ ಬೇರೆ ವೆಜಿಟೇಬಲ್ ಆಯಿಲ್ ಹಾಕಿ, ಚೀಪರ್ ಆಯಿಲ್ ಹಾಕಿ chocolate ಮಾಡಿ ಕೊಡ್ತಾರೆ.
ಆಯಿಲ್ ಹಾಕ್ಬಿಟ್ಟು ಹಾಂ ಇದನ್ನ ಓಕೆ
ಹಾಂ, ಕಾಸ್ಟ್ಲಿ ಚಾಕ್ಲೇಟ್ಸಲ್ಲಿ ಡೈರೆಕ್ಟ್ ಇದರಿಂದನೇ ಮಾಡ್ತಾರೆ, ಪೌಡ್ರಿಂದ ಮಾಡೋದಿಲ್ಲ.
ಈ ಥರ ಮಾಡ್ತಾರೆ. ಹಾಂ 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 ಈ ಥರ ಮಾಡೋದಿಲ್ಲ.
ಪೌಡ್ರಿಗೂ ಇದಕ್ಕೂ ಡಿಫ್ರೆನ್ಸ್ ಅಂದರೆ ಇದರಲ್ಲಿ ಬಟರ್ ಅಂಶನೂ ಇದೆ,
ಹಾಂ ಹ್ಞೂ ಹ್ಞೂ
ಕೊಕ್ಕೋದ ಎಲ್ಲ ವ್ಯಾಲ್ಯೂಸ್ ಇದೆ.
ಎಲ್ಲ ಇದೆ ಇದರಲ್ಲೇ.
ಹೌದು ಹೌದು.
ಓಕೆ.
ಪೌಡರಲ್ಲಿ ಇದನ್ನು ತೆಗೆದಿರ್ತಾರೆ.
ಹ್ಞೂ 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 ಹ್ಞೂ
ಇದು ಇದರಲ್ಲಿ ಹೈಯೆಸ್ಟ್ ಕಾಸ್ಟ್ಲಿ ಐಟಮ್ ನಿಮಗೆ.
ಹಾಂ ಹಾಂ ಇದೇನಿದೆ per KG?
ಅಂದರೆ ಕೆ ಜಿಗೆ Per KG 3000 rupees ಇದೆ ಇದು. ಹಾಂ ಹೌದು ಹೌದು.
3000. ಸರ್ ಇದು ಈಗ ಸ್ವೀಟ್ ಇರುತ್ತಾ ತಿನ್ನೋದಕ್ಕೆ?
ಇಲ್ಲ, ಟೇಸ್ಟ್ ನಿಮಗೆ ಕೊಕ್ಕೋ ಫ್ಲೇವರ್ ಇರುತ್ತೆ ಅಷ್ಟೇ ಹೊರತು ಇಲ್ಲ ಟೇಸ್ಟ್ ಇರೋದಿಲ್ಲ.
ನೋ ಟೇಸ್ಟ್, ಟೇಸ್ಟ್ ಏನಿರಲ್ಲ. ಬಟ್ ಯಾವ್ದೋ ಒಂದು ಏನೋ ಒಂದು ಇಂಗ್ರೀಡಿಯೆಂಟ್ ಹಾಕಿದ್ರೆ ಅದು ಟೇಸ್ಟ್ ಕನ್ವರ್ಟ್ ಆಗುತ್ತೆ, ಸ್ವೀಟ್ ಇಂಗ್ರೀಡಿಯೆಂಟ್ ಕೊಡಬೇಕು.
ಇಲ್ಲ ಇಲ್ಲ. ಹೌದು ಹೌದು ಹೌದು. ನಿಮಗೆ ಕೊಕ್ಕೋ ಅನ್ನೋದು ಸೂಪರ್ food.
ಹ್ಮ್
ಸೂಪರ್ food ಅಂದ್ರೆ ಅಷ್ಟು ನ್ಯೂಟ್ರಿಷನ್ಸ್ ವ್ಯಾಲ್ಯೂಸ್ ಇದೆ ಅದರಲ್ಲಿ ನಿಮಗೆ.
ಓಕೆ ಓಕೆ. ಈ ಕಬ್ಬಣಕ್ಕೆ ಏನು ಅದಿರು ಅಂಶ ಇರುತ್ತೋ ಆ ತರ ಈ ಮೆಟೀರಿಯಲ್ ಅಂತ ಹೇಳ್ಬೋದು ಅಂದ್ರೆ ನೀವು ಅದನ್ನ ತಗೊಂಡು ಫರ್ಮೆಂಟ್ ಅವ್ರು ಏನೋ ಯಾವ ತರ ಮಾಡ್ತಾರೆ ಹಂಗೆ ನೀವು ಕೂಡ ಇದನ್ನ ಇಲ್ಲಿ ಮಾಡ್ತಿದ್ದೀರಾ.
ಹಾ ಹೌದು ಹೌದು ಹೌದು. ಹಾ ಹೌದು ಹೌದು ಹೌದು.
ಓಕೆ ಓಕೆ. ಹಾ ಹಾ ಹೇಳಿ.
ಅದೇ ನೆಕ್ಸ್ಟ್ ಸ್ಟೇಜಲ್ಲಿ ನಮ್ಮ ಇದನ್ನ ಕಡ್ದು ಬಿಟ್ಟು ಈ ತರ ಬ್ಲಾಕ್ಸ್ ಮಾಡ್ತೇವೆ.
ಹಾ ಬ್ಲಾಕ್ಸ್
ಅಂದ್ರೆ ಇದು ಈಗ 100% cocoa dark chocolate, 100% dark chocolate ಇದು.
ಇದು 100%. Okay okay sir, ಸ್ಮೆಲ್ ಸ್ವಲ್ಪ ಸ್ವೀಟ್ ಫ್ಲೇವರ್ ಬಂದಿದೆಯಲ್ಲ ಸ್ಮೆಲ್ ಮಾಡಿದ್ರೆ, ಸ್ವೀಟ್ ಫ್ಲೇವರ್ ಸ್ಮೆಲ್ ಅಲ್ಲಿ ಹಾ
ಇದನ್ನ ಮೆಲ್ಟ್ ಮಾಡ್ಕೊಂಡು ಅದು ನಾರ್ಮಲಿ ಅದರ ಸ್ಮೆಲ್ಲೇ, ಸ್ವೀಟ್ನೆಸ್ ಏನು ಆ್ಯಡ್ ಮಾಡಿರೋದಿಲ್ಲ, ಬರೀ ಇದು ಕೊಕ್ಕೋ ಮಾತ್ರ ಇದೆ.
ಏನು ಮಾಡಿಲ್ಲ, ಇದು ಇದೆ.
ಹೌದು,
ಸೊ ಇದೇನ್ ತಿಂದ್ರೆ ನಾವು ಕೋಕೋನೇ ಫೀಲ್ ಆಗುತ್ತೆ. ಈಗ ಜಸ್ಟ್ ಏನ್ ತಿಂದ್ವು ಅದೇ ತರನೇ ಇದೆ.
ತಿಂದ. ಹೌದು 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 ಹೌದು.
ಹಾ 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 ಮಿಲ್ಕ್ ಶೇಕು.
ಇದನ್ನ ಮೆಲ್ಟ್ ಮಾಡಿಕೊಂಡು ನೀವು ಮಿಲ್ಕ್ ಶೇಕ್ ಮಾಡ್ಕೊಳ್ಬೋದು ಅಥವಾ ಕೇಕ್ ಮಾಡ್ಕೊಳ್ಬೋದು, chocolate ಮಾಡ್ಕೊಳ್ಬೋದು.
ಹಾ ಹಾ ಓಕೆ, ಹೆಣ್ಮಕ್ಳಿಗೆ ಒಂದ್ ಒಳ್ಳೆ ಡಿಶಸ್ ಮಾಡೋದಕ್ಕೆ ಇದು ಬೇಕಾಗುತ್ತೆ.
ಏನು ಹೌದು ಹೌದು ಹೌದು.
Okay okay.
Pure chocolate ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕು ಅಂತಂದ್ರೆ ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ಬೋದು.
ಹಾ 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 ಸರ್ ನೋಡಿದೆ ನಾನು, ಅದಕ್ಕೋಸ್ಕರ ನೀವು ತೋರಿಸಿ ಸರ್.
ಮತ್ತೊಂದು ಮನೆಯಲ್ಲಿ ಸುಲಭದಲ್ಲಿ ಮಾಡುವಂತಹ natural chocolate ಅಂದ್ರೆ ಅದೇ ಇದು ನಿಮ್ದು ಕಿಮಿರಿ ಡೇಟ್ಸ್, ಅದರ ಬೀಜ ತೆಗೆದ್ಬಿಟ್ಟು ಜಸ್ಟ್ ಕೊಕ್ಕೋ ನಿಬ್ಸ್ ಹಾಕೊಳ್ಳಿ ಇದರೊಳಗೆ.
ಹಾ ಹಾ ಹಾಂ ಸರ್. ಹ್ಞೂ ಹ್ಮ್ ಹ್ಮ್ ಹ್ಮ್
ಇದು ಹೆಲ್ದಿಯೆಸ್ಟ್ ನ್ಯಾಚುರಲ್ chocolate. ನಿಮಗೆ ಒಂದು ಟೇಸ್ಟ್ ಮಾಡಿ ನೋಡಿ ಹೇಳಿ ಹೇಗಿದೆ ಅಂತ.
ಹಾಂ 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 ಸರ್. ಹಾಂ, ಸಖತ್ತಾಗಿದೆ ಸರ್. ನಾನು ಬರೀ ಬೀಜ ತಿಂದಾಗ ನನಗೆ ಏನು ಥರ ಫೀಲ್ ಆಯ್ತು, ಒಂದು ಸ್ವಲ್ಪ ಕಹಿ ಇದೆಯಲ್ಲ, ಏನು ಅಂತ ಇದೆಯಲ್ವಲ್ಲ, ಬಟ್ ಫ್ಲೇವರ್ ಇತ್ತು. ಯಾವಾಗ ಈ ಖರ್ಜೂರದ ಜೊತೆ ತಿಂದಾಗ ನಿಜವಾಗ್ಲೂ ಒಂದು ಒಳ್ಳೆ ಕ್ವಾಲಿಟಿ chocolate ತಿಂದಿದ್ದು ಫೀಲ್ ಆಗ್ತದೆ.
ಹೌದು.
ಒಂದು ಒಳ್ಳೆ ಕ್ವಾಲಿಟಿ chocolate ನಾವು ನಮ್ಮ ನಾರ್ಮಲ್ ಬೇಕ್ರಿಲೂ ಸಿಗಲ್ಲ ಈ ಫೀಲು.
ನಿಮಗೆ
ನಿಜವಾಗ್ಲೂ ಒಂದು ಖುಷಿ ಆಯ್ತು.
ಇದರಲ್ಲಿ ನಿಮಗೆ ಯಾವುದೇ ಆ್ಯಡೆಡ್ ಫ್ಲೇವರ್ ಇಲ್ಲ, ಅಡಿಟಿವ್ಸ್ ಇಲ್ಲ, ಮತ್ತೆ ಪ್ರಿಸರ್ವೇಟಿವ್ಸ್ ಇಲ್ಲ.
ಹ್ಮ್ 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 ಸೊ ಈ ಬ್ಲ್ಯಾಕ್ನ ನಾವು ಈಗ ಏನ್ ಬೆಲ್ಲ ಅಥವಾ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸೇಮ್ ಇದೆ ನನಗೆ ಫೀಲ್ ಸಿಗ್ಬೋದು ಅನ್ಕೊಂತೀನಿ.
ಹೌದು ಹೌದು ಹೌದು
ಅದೇ ಒಟ್ಟು ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ. ಹಾ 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 ನಮ್ಗೆ ಏನಿದೆಯಲ್ಲ ಒಂದು 10-20 ರುಪೀಸ್ ಎಲ್ಲ chocolate, ಸೊ ಈ ಪುಡಿಯಿಂದ ಮಾಡಿರ್ತಾರೆ ಅಂತ ನೀವು ಹೇಳ್ತಿದ್ದೀರಾ.
ಹೌದು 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 ಹೌದು. ಹಾಂ, ಮಾಡಿರ್ತಾರೆ. ಹೌದು ಹೌದು
ಸೊ ಅದಕ್ಕೆಲ್ಲ ಕೆಲವೊಂದು ಬೇರೆ ತರ ಇಂಗ್ರೀಡಿಯೆಂಟ್ಸ್ ಹಾಕಿ ನೋಡ್ರಿ ಯಾವ ಯಾವ ತರ ಏನೇನ್ ಆಗುತ್ತೆ ಜಗತ್ತಲ್ಲಿಂದ ಆರಾಮಾಗಿ ತಿಳ್ಕೊಬೋದು ನಾವು ಸರ್ ಕಡೆಯಿಂದ.
ಹೌದು ಹೌದು.
ಸರ್ ಧನ್ಯವಾದಗಳು, ನೀವು ತುಂಬಾ ಇನ್ಫಾರ್ಮೇಶನ್ ಕೊಟ್ರಿ.
ನಮಸ್ತೆ.
Thank you sir.